ಬಡ ಮನೆಗೆ ಸೊಸೆಯಾಗಿ ಬಂದ ರಿಚ್ ಅನಾಮಿಕಳಿಗೆ 5ನೇ ತಿಂಗಳು. ನಿಧಾನವಾಗಿ ನಡೆದುಕೊಳ್ಳುತ್ತಾ ಮನೆಯೊಳಗಿಂದ ಹೊರಗೆ ಬಂದು ಅತ್ತೇ ಅತ್ತೇ ಎಂದು ಸ್ವಲ್ಪ ಗಟ್ಟಿಯಾಗಿ ಕರೆಯುತ್ತಾಳೆ. ಶಾರದಾ ಓಡಿಕೊಂಡು ಅನಾಮಿಕಳ ಹತ್ರ ಬರ್ತಾಳೆ. ಗಾಬರಿಯಾಗುತ್ತಾ, ಏನಮ್ಮ ಅಷ್ಟು ಗಟ್ಟಿಯಾಗಿ ಅರ್ಚಿದೆ, ಏನಾಯ್ತು? ಈಗ ನಾನು ಎಲ್ಲಿದ್ದೀನಿ ಅತ್ತೆ? ಮನೆ ಹೊರಗಡೆ ನಿಂತಿದೀಯ ಸೊಸೆ. ಈಗ ನನಗೆ ಎಷ್ಟನೇ ತಿಂಗಳತ್ತೆ? 5ನೇ ತಿಂಗಳು ಸೊಸೆ. ಮೊನ್ನೆನೆ ಅಲ್ವಾ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಮಾಡ್ಸಿದ್ಯಲ್ಲ, ಬಹಳ ರೆಸ್ಟ್ ತಗೋ ಅಂತ ಡಾಕ್ಟರ್ ಮೇಡಮ್ ಹೇಳಿದ್ಲಲ್ಲಮ್ಮ, ಅಲ್ವಾ ಅತ್ತೆ? ಈಗ ನಾನು ಹೊರಗ್ ಬಂದಿದ್ದೀನಿ, 5ನೇ ತಿಂಗಳು ಪ್ರೆಗ್ನೆನ್ಸಿಯಿಂದ ಇದ್ದೀನಿ, ಈಗ ನಾನು ಎಲ್ಲಿ ಕೂತ್ಕೋಬೇಕತ್ತೆ ಎಂದು Anamika ಕೇಳುತ್ತಲೇ ಶಾರದಾ ಗಾಬರಿ ಆಗುತ್ತಾ, ಒಂದು ನಿಮಿಷ ಸೊಸೆ, ಮರದ ಕುರ್ಚಿ ತಗೊಂಬರ್ತೀನಿ. ಅತ್ತೆ, ನಾನು ಮರದ ಕುರ್ಚಿಯಲ್ಲಿ ಕೂತ್ಕೊಳ್ಳಲ್ಲ ಅಂತ ಹೇಳಿದ್ನಾ ಇಲ್ವಾ? ನನಗಾಗಿ ತಗೊಂಡ್ ಬಂದ ಆ ಸಿಂಗಲ್ ಸೋಫಾ ಕುರ್ಚಿ ಇದೆಯಲ್ಲ, ಅದನ್ನ ತಗೊಂಡ್ ಬನ್ನಿ. ಅಮ್ಮ ಸೊಸೆ, ಆ ಕುರ್ಚಿನ ಎತ್ಕೊಂಡ್ ಬರೋದು ನನ್ನಿಂದಾಗಲ್ಲಮ್ಮ, ಮರದ ಕುರ್ಚಿನೇ ತಗೊಂಡ್ಬರ್ತೀನಿ. ಬೇಡ ಅತ್ತೆ, ನಾನು ಆ ಸಿಂಗಲ್ ಸೋಫಾದಲ್ಲೇ ಕುತ್ಕೋಬೇಕು, ಹೋಗಿ ಆ ಸಿಂಗಲ್ ಸೋಫಾನೇ ತಗೊಂಬನ್ನಿ. ನನ್ನೊಬ್ಬಳಿಂದ ಆಗಲ್ಲ ಕಣೆ ಸೊಸೆ. ಹಿತ್ತಲಲ್ಲಿ ಗಿಡಗಳಿಗೆ ನೀರ್ ಹಾಕ್ತಾ ಇರೋ ಮಾವ ಇದ್ದಾರಲ್ಲ, ಕರೀರಿ ಅತ್ತೆ. ಇಬ್ರು ಹೋಗಿ ನಾನು ಕೂತ್ಕೊಳ್ಳುವ ಆ ಸಿಂಗಲ್ ಸೋಫಾ ಮಾತ್ರನೇ ತಗೊಂಬನ್ನಿ. ನಿನ್ ಮಾವಯ್ಯ ಬೇಡ ತಾಯಿ, ನಾನೇ ತಗೊಂಬರ್ತೀನಿ ಬಿಡು. ಮಾವಯ್ಯ ಏನಕ್ಕೆ ಬೇಡ ಅತ್ತೆ, ಇಬ್ರು ಹಿಡ್ಕೊಂಡು ತಗೊಂಬರ್ಬೋದಲ್ಲ? ಅವರು ನಿಮ್ ಮಾವಯ್ಯ ಬೇಡ ಕಣೆ ಸೊಸೆ, ನಾನೇ ಏನೋ ಒಂಥರದಿಂದ ತಗೊಂಬರ್ತೀನಲ್ಲ. ಮಾವಿನಿಗೆ ಏನಾದ್ರೂ ಕೆಲ್ಸ ಹೇಳೋದಕ್ಕೆ ನೀವೇಕೆ ಅಷ್ಟೊಂದು ಭಯ ಪಡ್ತಾ ಇದ್ದೀರಾ? ಅದು ಭಯ ಅಲ್ಲ ಸೊಸೆ, ಗಂಡನಿಗೆ ಕೊಡುವ ಗೌರವ. ನನಗಾಗ ಅನ್ನಿಸ್ತಾ ಇಲ್ಲ, ಮಾವಯ್ಯ ಅಂದ್ರೆ ನಿಮಗೆ ಭಯ ಅನ್ನಿಸ್ತಾ ಇದೆ. ಮಾವಯ್ಯ ಮಾವಯ್ಯ ಎಂದು ಗಟ್ಟಿಯಾಗಿ ಕರೆಯುತ್ತಾಳೆ. ಹಿತ್ತಲಿನಲ್ಲಿರುವ ಪ್ರಸಾದ್ ಸ್ವಲ್ಪ ಗಾಬರಿಯಾಗುತ್ತಾ ಅತ್ತೆ ಸೊಸೆಯರಿಬ್ಬರ ಹತ್ರ ಬರ್ತಾನೆ. ಏನಾಯ್ತು ಸೊಸೆ? ಮಾವಯ್ಯ, ನೀವು ಅತ್ತೆ ಇಬ್ರು ಹೋಗಿ ಮನೆಯೊಳಗಿರುವ ಸಿಂಗಲ್ ಸೋಫಾನ ತಗೊಂಡ್ ಬನ್ನಿ. ಹಾಗೆ ಸೊಸೆ, ಬಾ ಶಾರದಾ ಎಂದು ಪ್ರಸಾದ್ ಹೇಳಿ ಶಾರದಳನ್ನು ಕರೆದುಕೊಂಡು ಅಲ್ಲಿಂದ ಮನೆಯೊಳಗೆ ಬರುತ್ತಾರೆ. ಹಾಲ್ನಲ್ಲಿ ಒಂದು ಮೂಲೆಯಲ್ಲಿ ಆ ಸಿಂಗಲ್ ಸೋಫಾ ಕಾಣಿಸುತ್ತದೆ. ಶಾರದಾ ಪ್ರಸಾದರು ಕುರ್ಚಿ ಹತ್ರ ಬರ್ತಾರೆ. ನೀವ್ ಹೀಗೆ? ಶಾರದಾ, Anamika ನಮಗೆ ಸೊಸೆಯಲ್ಲ, ಮಗಳು. ನಮ್ಮ ಮಗಳು ಗರ್ಭವತಿಯಾಗಿದ್ರೆ ನಾವು ಮಾಡ್ತಾ ಇದ್ವಾ ಇಲ್ವಾ? ಈಗ ಕೂಡ ಅಷ್ಟೇ, ಬಾ ಎಂದು ಇಬ್ಬರು ಮಾತನಾಡಿಕೊಂಡು ಶಾರದಾ ಪ್ರಸಾದರು ಆ ಸೋಫಾ ಕುರ್ಚಿಯನ್ನು ತೆಗೆದುಕೊಂಡು ಹೊರಗೆ ನಿಂತುಕೊಂಡಿರುವ ಅನಾಮಿಕಳ ಹತ್ರ ಬಂದು ಹಾಕ್ತಾರೆ. ಇನ್ನು Anamika ಆ ಕುರ್ಚಿಲಿ ಕೂತ್ಕೋತಾಳೆ. ಅಮ್ಮ, ಇನ್ನು ನಾನು ಹೋಗ್ಲಾ ತಾಯಿ? ಹೋಗಿ ಮಾವಯ್ಯ ಎಂದು ಹೇಳುತ್ತಲೇ ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ, ಡಾಕ್ಟರ್ ನನಗೆ ಫ್ರೂಟ್ಸ್ ಕೊಡಿ ಅಂತ ಹೇಳಿದ್ರಲ್ವಾ? ಹೌದು ಸೊಸೆ, ಸಿದ್ಧವಾಗೇ ಇದೆ, ಹೋಗಿ ತಗೊಂಡ್ ಬನ್ನಿ ಅತ್ತೆ, ತಿಂತೀನಿ ಎಂದು ಹೇಳುತ್ತಲೇ ಶಾರದಾ ಒಳಗಡೆಗೆ ಹೋಗಿ ಒಂದು ಪಾತ್ರೆಯಲ್ಲಿರುವ ಹಣ್ಣನ್ನು ತೆಗೆದುಕೊಂಡು ಅನಾಮಿಕಳ ಹತ್ರ ಬರ್ತಾಳೆ. 5ನೇ ತಿಂಗಳಲ್ಲಿರುವ Anamika ಆ ಹಣ್ಣನ್ನು ನೋಡಿ, ನಿಜ ಹೇಳಿ ಅತ್ತೆ, ಈ ಹಣ್ಣನ್ನ ಕೊಂಡ್ಕೊಂಡ್ ಬಂದ್ರ? ಎಲ್ಲಾದ್ರೂ ರೋಡ್ ಮೇಲೆ ಬಿದ್ದಿದ್ರೆ ಆಯ್ಕೊಂಡು ಬಂದ್ರ? ಎಂತ ಮಾತಂದೆ ಸೊಸೆ, ರೋಡ್ ಮೇಲೆ ಆಯ್ಕೊಂಡ್ ಬರ್ಲಿಲ್ವೇ? ರೋಡ್ ಪಕ್ಕದಲ್ಲಿ ತಳ್ಳು ಗಾಡಿ ಮೇಲೆ ಇಟ್ಕೊಂಡು ಮಾರ್ಕೋತಾರಲ್ಲ, ಅವ್ರ ಹತ್ರ ತಕೊಂಡ್ಬಂದಿದ್ದೀನಿ ಸೊಸೆ. ಅದಕ್ಕೆ ಇದು ಹೀಗಿದೆ, ಹೋಗಿ. ಹೀಗೆ ನನ್ ಕಣ್ಣು ಮುಂದೆ ನಿಂತಿದ್ದೀರಿ ಅಂದ್ರೆ ಏನ್ ಮಾಡ್ತೀನೋ ಅಂತ ನಂಗೆ ಕೂಡ ಗೊತ್ತಿಲ್ಲ, ಹೋಗಿ ಎಂದು Anamika ಗಟ್ಟಿಯಾಗಿ ಹೇಳಿದ್ದರಿಂದ ಶಾರದಾ ಏನು ಮಾತನಾಡದೆ ದುಃಖದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಮೇಶ್ ಕೆಲಸ ಮಾಡುತ್ತಿರುವ ಗ್ಯಾರೇಜ್ ಹತ್ತಿರಕ್ಕೆ ಅವನ ತಾಯಿ ಶಾರದಾ ಬರುತ್ತಾಳೆ. ನೀನೇನಕ್ಕಮ್ಮ ಗ್ಯಾರೇಜ್ ಬಂದೆ? ಬರಬೇಕಾದ ಅಗತ್ಯ ಬಂತು ಮಗು. ಅಮ್ಮ, ಈಗ ಅನಾಮಿಕಳಿಗೆ 8ನೇ ತಿಂಗಳು, ಜಾಗ್ರತೆಯಿಂದ ನೋಡ್ಕೊ ಅಂತ ಡಾಕ್ಟರ್ ವಸಂತ ಅವ್ರು ಹೇಳಿದ್ರಲ್ಲ. ಮಗು, ನೀನು ಕೊಟ್ಟ ಜವಾಬ್ದಾರಿನ ಒಂದು ಗಾಜಿನ ಗೊಂಬೆ ತರ ನೋಡ್ಕೋತಾ ಇದ್ದೀನೋ. ನಾನು ಬಂದ ಅರ್ಧ ಗಂಟೆಗೆ ಏನೂ ಆಗಲ್ಲ. ಆದ್ರೂ Anamika ಮಲ್ಕೊಂಡ ಮೇಲೆ ನಾನು ಈ ಕಡೆ ನಿನ್ ಹತ್ರ ಬಂದೆ, ನಿನ್ ಜೊತೆ ಮಾತಾಡ್ಬೇಕು ಅನ್ಸ್ತು ಮಗನೇ. ಮನೆಗ್ ಬರ್ತೀನಲ್ಲಮ್ಮ, ಮನೆ ಹತ್ರ ಮಾತಾಡೋಣ. ಈಗ ಮನೆಗ್ ಹೋಗು. ಇಲ್ಲ ಮಗನೇ, ಮನೆ ಹತ್ರ ರಿಚ್ ಸೊಸೆ Anamika ಇರ್ತಾಳೆ, ನಿನ್ ಹತ್ರ ಮಾತಾಡೋದಕ್ಕೂ ಬಿಡೋದಿಲ್ಲ. ನಾನು ಎಷ್ಟು ಸಲ ಕರೆದ್ರು ಬರ್ತಾ ಇದ್ದೀನಮ್ಮ ಅಂತ್ಯ, ಆದ್ರೆ ನೀನು ಬರಲ್ಲ. ಅದಕ್ಕೆ ಕಣೋ ನಾನೇ ನಿನ್ನ ಹತ್ರಕ್ಕೆ ಗ್ಯಾರೇಜ್ಗೆ ಬರ್ಬೇಕಾಗಿ ಬಂತು. ಸರಿ ಅಮ್ಮ, ಅಲ್ ನೋಡು, ಅಲ್ಲಿ ಟೀ ಅಂಗಡಿ ಇದೆಯಲ್ಲ, ಅಲ್ಲಿರು. ನಾನು ನಮ್ ಸಾರ್ಗೆ ಹೇಳಿ ಪರ್ಮಿಷನ್ ತಗೊಂಡ್ ಬರ್ತೀನಿ. ಸರಿ ಮಗನೇ, ನೀನು ಬರುವ ತನಕ ನಾನು ಅಲ್ಲಿಂದ ಮಾತ್ರ ಕದಲಲ್ಲ, ಆ ವಿಷಯ ಮರ್ತ್ ಹೋಗ್ಬೇಡ. ಇಲ್ಲ ಕಣಮ್ಮ, ನಾನ್ ಬರ್ತೀನಿ, ನೀನ್ ಹೋಗಿ ಅಲ್ಲೇ ಇರು ಎಂದು ಹೇಳಿ ರಮೇಶ್ ಒಳಗಡೆಗೆ ಹೊರಟು ಹೋಗುತ್ತಾನೆ. ಟೀ ಅಂಗಡಿ ಹತ್ರ ಶಾರದಾ ಕೂತ್ಕೊಂಡಿರ್ತಾಳೆ. ಇನ್ನು ಆಗಲೇ ಅವಳ ಸೆಲ್ ಫೋನ್ ಮೊಳಗುತ್ತದೆ. ಹಲೋ ಎಂದು ಶಾರದಾ ಅನ್ನುತ್ತಿರುವಾಗ ಆಗಲೇ ಹಣ್ಣಿನ ಶಾಪಿನ ಹತ್ರ ಇರುವ ಪ್ರಸಾದ್, ಶಾರದಾ, ಸೊಸೆಗೆ ಯಾವ ಹಣ್ಣು ತಗೊಂಬ ಅಂತ್ಯಾ? ಇಷ್ಟಕ್ಕೂ ನೀವು ಎಲ್ಲಿದ್ದೀರಾ ರೀ? ರೋಡ್ ಪಕ್ಕದಲ್ಲಿರುವ ಹಣ್ಣಿನ ಗಾಡಿ ಇದೆಯಲ್ಲ, ಅಲ್ಲಿದ್ದೀನಿ. ರೋಡ್ ಪಕ್ಕದಲ್ಲಿರುವ ಹಣ್ಣಿನ ಗಾಡಿ ಹತ್ರನ ಹಣ್ಣನ್ನ ತಗೊಂಬಂದ್ರೆ ನಮ್ ಸೊಸೆ ತಿನ್ನಲ್ಲ ರೀ. ಆ ಹಣ್ಣನ್ನು ನೋಡಿ ತಿನ್ನೋದು ತಿಂದೆ ಬೈಬಾರದೆಲ್ಲ ಬೈತಾ ಆ ಹಣ್ಣಿನಿಂದಲೇ ನಮ್ಮಿಬ್ರನ್ನು ಹೊಡಿತಾಳೆ. ಅಷ್ಟು ಖಚಿತವಾಗಿ ಹೇಗೆ ಹೇಳ್ತಾ ಇದೀಯ ಶಾರದಾ? ಯಾವಾಗಾದ್ರೂ ಸೊಸೆ ನಿನ್ಗೆ ಹೊಡೆದಿದ್ಲಾ ಏನೋ ಎಂದು ಪ್ರಸಾದ್ ಕೇಳುತ್ತಲೇ ಟೀ ಅಂಗಡಿ ಹತ್ರ ಇರುವ ಶಾರದಾ ಗಾಬರಿ ಆಗತ್ತಾ, ನನ್ನನ್ ಹೊಡಿತಾಳ ಸೊಸೆ? ನನ್ನೇನಕ್ ಹೊಡಿತಾಳೆ ಹೇಳಿ? ಈಗ ಅದೆಲ್ಲ ಏನಕ್ ಬಿಡು ಶಾರದಾ, ಹಣ್ಣು ತಗೊಂಬರ್ಬೇಕಾ ಬೇಡವಾ ಅದ ಹೇಳು. ಹಣ್ಣನ್ನ ಯಾವ್ದಾದ್ರೂ ಹೆಸರಿರುವ ಮಾರ್ಟಿಂದ ತಗೊಂಬನ್ನಿ, ಆಗ್ಲೇ ಸೊಸೆ ತಿಂತಾಳೆ, ಅವಳಿಗೆ ನಮ್ಮ ಮೇಲಿರುವ ಕೋಪ ಕೂಡ ಹೋಗುತ್ತೆ. ಸರಿ ಬಿಡು, ದೊಡ್ಡದಾಗಿ ಹೆಸರಿರುವ ಮಾರ್ಟ್ಗೆ ಹೋಗಿ ತಗೊಂಬರ್ತೀನಿ ಎಂದು ಹೇಳಿ ಆ ಹಣ್ಣಿನ ಗಾಡಿಯಿಂದ ಹೊರಟು ಹೋಗುತ್ತಾನೆ. ಟೀ ಅಂಗಡಿ ಹತ್ರ ಇರುವ ತಾಯಿ ಶಾರದಳ ಹತ್ರಕ್ಕೆ ರಮೇಶ್ ಬರ್ತಾನೆ. ಈಗ ಹೇಳಮ್ಮ, ಏನು ನನ್ ಜೊತೆ ಅಷ್ಟೆಲ್ಲ ಮಾತಾಡೋ ವಿಷಯವೇನು?
ಮಗು, ಸೊಸೆ ಡೆಲಿವರಿ ಈಗ ತೋರಿಸ್ತಾ ಇರುವ ಪ್ರೈವೇಟ್ ಹಾಸ್ಪಿಟಲ್ ಅಲ್ಲೇ ಮಾಡಿಸ್ಬೇಕು ಅಂತ ಹಠ ಹಿಡಿದ್ರೆ ನಿನ್ನೆ ಚೆಕಪ್ಗಾಗಿ ಹೋದಾಗ ನಾನು ಡಾಕ್ಟರ್ ಮೇಡಮ್ ಹತ್ರ ಮಾತಾಡ್ದೆ. ಹೌದಾ, ಏನಂದ್ರಮ್ಮ? ಮಗು, ಆ ಹಾಸ್ಪಿಟಲ್ ಅಲ್ಲಿ ನಾರ್ಮಲ್ ಡೆಲಿವರಿ ಆದ್ರೆ 60,000ವರೆಗೂ ಆಗುತ್ತಂತೆ. ಇನ್ನು ಆಪರೇಷನ್ ಮಾಡಿಸ್ಬೇಕಾದ್ರೆ ಮಾತ್ರ ನಿಜಕ್ಕೂ ಲಕ್ಷ ರೂಪಾಯಿಗೆ ಹೆಚ್ಚಾಗತ್ತಂತೆ ಕಣೋ ಎಂದು ಹೇಳುತ್ತಲೇ ರಮೇಶನಿಗೆ ಬಾಯಿಂದ ಮಾತು ಬರಲಿಲ್ಲ. ಹಾಗೆ ತಾಯಿಯನ್ನ ನೋಡ್ತಾ ಇರ್ತಾನೆ. ಈಗ ಸೊಸೆಗೆ 8ನೇ ತಿಂಗಳು ತುಂಬಿ 9ನೇ ತಿಂಗಳು ಬರ್ತಾ ಇದೆ. ಅಂದ್ರೆ ನಾವು ದುಡ್ಡಿಟ್ಕೊಂಡು ಸಿದ್ಧವಾಗಿರ್ಬೇಕಮ್ಮ. ಹೌದು ಮಗನೇ, ನಿಜ ಹೇಳೋ, ನಮಗೆ ಅಷ್ಟು ದುಡ್ಡು ಹೊಂದ್ಸೋದಕ್ಕಾಗತ್ತೆ ಅಂತ್ಯಾ? ಇಲ್ಲಮ್ಮ. ಅದಕ್ಕೆ ಮಗನೇ, ನೀನು ಸೊಸೆ ರೂಮಲ್ಲಿ ಏಕಾಂತವಾಗಿರುವಾಗ ನಿಧಾನವಾಗಿ ಸೊಸೆಗೆ ಹೇಳು, ಸರ್ಕಾರಿ ಆಸ್ಪತ್ರೆಗೆ ಹೋಗುವ ಹಾಗೆ ಒಪ್ಪಿಸೋ. ಸರಿ ಅಮ್ಮ, ನನ್ ಪ್ರಯತ್ನ ನಾನ್ ಮಾಡ್ತೀನಿ. ಈ ವಿಷಯದ ಬಗ್ಗೆನೆ ನಿನ್ ಜೊತೆ ಮಾತಾಡ್ಬೇಕು ಅಂತ ಅನ್ಕೋತಾನೇ ಇದ್ದೆ ಕಣೋ, ಆದ್ರೆ ನಮಗೆ ಮಾತಾಡುವ ಅವಕಾಶವೇ ಸಿಕ್ಲಿಲ್ಲ ಮಗನೇ. ಸರಿ ಕಣಮ್ಮ, ನೀನೀಗ ಮನೆಗೆ ಹೋಗು, ನಾನು ರಾತ್ರಿ ಅನಾಮಿಕಳ ಹತ್ರ ಮಾತಾಡುವ ಪ್ರಯತ್ನ ಮಾಡ್ತೀನಿ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಡುತ್ತಾಳೆ. ಇನ್ನು ಆ ದಿನ ರಾತ್ರಿ ಭಯಂಕರವಾದ ಮಳೆ ಬೀಳ್ತಾ ಇರುತ್ತೆ. ಮನೆಯಲ್ಲಿ ಒಂದು ಮೂಲೆಯಲ್ಲಿ ಶಾರದಾ ಪ್ರಸಾದರು ಕಕ್ಕ ಬಿಕ್ಕಿಯಾಗಿ ಕೂತ್ಕೊಂಡಿರ್ತಾರೆ. ರಮೇಶ್ ಅನಾಮಿಕರು ಡೆಲಿವರಿ ಬಗ್ಗೆ ಜಗಳವಾಡ್ತಾ ಇರ್ತಾರೆ. ಈಗ ತೋರಿಸ್ತಾ ಇರುವ ಹಾಸ್ಪಿಟಲ್ ಮೇಲೆ ನಾನು ಡೆಲಿವರಿ ಮಾಡಿಸ್ಕೋತೀನಿ ಹೊರತು ಸರ್ಕಾರಿ ಆಸ್ಪತ್ರೆಗೆ ಮಾತ್ರ ನಾನು ಬರಲ್ಲ. ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ Anamika, ನನ್ನನ್ನು ಅರ್ಥ ಮಾಡ್ಕೋ. ನಮ್ಮ ಅಪ್ಪನ ಹತ್ರ ತುಂಬಾ ದುಡ್ಡಿದೆ, ನಮ್ಮ ಅಪ್ಪನ್ಗೆ ಫೋನ್ ಮಾಡಿ ಈಗ್ಲೇ ತರಿಸ್ತೀನಿ ನೋಡಿ ಎಂದು Anamika ಅವರ ತಂದೆಗೆ ಫೋನ್ ಟ್ರೈ ಮಾಡ್ತಾ ಇರ್ತಾಳೆ. ಆದ್ರೆ ಸಿಗ್ನಲ್ ಸರಿಯಾಗಿ ಇಲ್ದೇ ಇದ್ದಿದ್ದರಿಂದ ಲೈನ್ ಸಿಕ್ಕೋದಿಲ್ಲ. ಛೀ, ಈಗ ಫೋನ್ ಸಿಗ್ತಾನೇ ಇಲ್ಲ, ನಾಳೆ ಮಾರ್ನಿಂಗ್ ಹೋಗಿ ನಾನೇ ದುಡ್ಡು ತಗೊಂಡ್ಬರ್ತೀನಿ ಎಂದು ಹೇಳಿ Anamika ಮಲಗಿಕೊಳ್ಳುತ್ತಾಳೆ. ಇನ್ನು ರಾತ್ರಿಯ ವೇಳೆ ಎಲ್ಲರೂ ಮಲಗಿದ ಮೇಲೆ Anamika ನಿದ್ರೆಯಿಂದ ಹೇಳುತ್ತಾಳೆ, ಇಲ್ಲೇ ಇದ್ರೆ ಯಾವ ಕ್ಷಣದಲ್ಲಾದ್ರೂ ನನ್ನನ್ನ ನೀವು ತಗೊಂಡೋಗಿ ಸರ್ಕಾರಿ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡ್ತೀರಾ, ನಾನು ಇಲ್ಲಿ ಇರಲ್ಲ ಎಂದು ಅಂದುಕೊಂಡು ಮನೆಯೊಳಗಿಂದ ಹೊರಗೆ ಬಂದು ಕೊಡೆ ಹಿಡಿದುಕೊಂಡು ಮನೆಗೆ ಹೋಗ್ತಾ ಇರ್ತಾಳೆ. ಸ್ವಲ್ಪ ದೂರ ಹೋದ ನಂತರ ಅನಾಮಿಕಳಿಗೆ ನೋವು ಶುರುವಾಗುತ್ತೆ. ದುಃಖದಿಂದ, ಓ ಅಮ್ಮ, ಇದೇನಿದು, ಇದ್ದಕ್ಕಿದ್ದ ಹಾಗೆ ಈಗ ನೋವು ಬರ್ತಾ ಇದೆ, ಡಾಕ್ಟರ್ ಏನು ಇನ್ನು ಟೈಮ್ ಇದೆ ಅಂತ ಹೇಳಿದ್ರಲ್ಲ, ಈಗ ಹೇಗೆ ಎಂದು ಅಂದುಕೊಳ್ಳುತ್ತಾ ದುಃಖದಿಂದ ಮುಂದಕ್ಕೆ ಹೋಗುತ್ತಾ ಇರುತ್ತಾಳೆ. ಒಂದು ಮನೆ ಹತ್ತಿರ ಡಾಕ್ಟರ್ ನಂದಿನಿ ಕೃಷ್ಣ ಪ್ರಮುಖ ಗೈನಕಾಲಜಿಸ್ಟ್ ಅನ್ನುವ ಬೋರ್ಡ್ ಕಾಣಿಸುತ್ತೆ. ಅತಿ ಕಷ್ಟದಿಂದ ಬಾಗಿಲ ಹತ್ರಕ್ಕೆ ಹೋಗಿ ಬಾಗಿಲು ಹೊಡೆಯುತ್ತಾಳೆ. ಸ್ವಲ್ಪ ಹೊತ್ತಿಗೆ ಡಾಕ್ಟರ್ ನಂದಿನಿ ಕೃಷ್ಣ ಹೊರಗೆ ಬಂದು ಅನಾಮಿಕಳ ಪರಿಸ್ಥಿತಿಯನ್ನು ನೋಡಿ ಮನೆಯೊಳಗೆ ಕರೆದುಕೊಂಡು ಹೋಗ್ತಾಳೆ. ಬೆಡ್ ಮೇಲೆ ಮಲಗಿಸಿ ಹೀಗಂತಾಳೆ, ಭಯಪಡಬೇಡ ತಾಯಿ, ನಿನಗೇನೂ ಆಗಲ್ಲ, ನಿನಗೆ ನಾರ್ಮಲ್ ಡೆಲಿವರಿನೇ ಆಗುತ್ತೆ ಎಂದು ಧೈರ್ಯ ಹೇಳುತ್ತಾ ಅನಾಮಿಕಳಿಗೆ doctor Nandini Krishna normal delivery ಮಾಡಿಸುತ್ತಾಳೆ. ಮುದ್ದಾದ ಮಗುವಿಗೆ ಜನ್ಮ ಕೊಡುತ್ತಾಳೆ Anamika. ಆ ಮಗು ನಗುತ್ತಾ ಆಡುತ್ತಾ ಇದ್ದರೆ ನೋಡುತ್ತಾ ಇರುವ ಅನಾಮಿಕಳು ಎಷ್ಟೋ ಸಂತೋಷ ಪಡುತ್ತಾಳೆ.
ಡಾಕ್ಟರ್ ನಂದಿನಿ ಕೃಷ್ಣ ರಮೇಶ್ ಅವರಿಗೆ ಫೋನ್ ಮಾಡಿ ಮಗು ಹುಟ್ಟಿದ ವಿಷಯವನ್ನು ಹೇಳುತ್ತಾಳೆ. ಅದೇ ಮಳೆಯಲ್ಲಿ ಎಲ್ಲರೂ ಬಂದು ಮಗುವನ್ನು ನೋಡಿ ಸಂತೋಷ ಪಡುತ್ತಾರೆ. ಮಾರನೇ ದಿನ ಆನಂದದಿಂದ ತಮ್ಮ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಇನ್ನು ಆಗಿನಿಂದ ಅನಾಮಿಕಳಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಬದಲಾವಣೆ ಬರುತ್ತಾ ಇರುತ್ತೆ. ತನ್ನ ಅತ್ತೆ ಮಾವಂದಿರ ಜೊತೆ ಬಹಳ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಪಾರ್ಕ್ ಅಲ್ಲಿ ರೋಸಾ ಹೂ ಹಿಡಿದುಕೊಂಡು ಟೆನ್ಷನ್ ಪಡುತ್ತಾ ನಿಂತ ವರುಣನ ಹತ್ತಿರಕ್ಕೆ ಸಾಗರ್ ಬರುತ್ತಾನೆ. ವರುಣ್ ಸಾಗರ್ ಇಬ್ಬರು ಕ್ಲೋಸ್ ಫ್ರೆಂಡ್ಸ್, ಮೇಲಾಗಿ ಕೊಲೀಗ್ಸ್. ಒಂದೇ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸಾಗರ್ನನ್ನು ನೋಡುತ್ತಲೇ ವರುಣ್ಗೆ ರಿಲ್ಯಾಕ್ಸ್ ಅನ್ಸುತ್ತೆ. ವರುಣ್, ಅನುಗೆ ನಿನ್ ಲವ್ ಬಗ್ಗೆ ನಾನು ಹೇಳ್ಬೇಕಾಗಿದ್ದೇನೆಲ್ಲ ಹೇಳ್ದೆ ಕಣೋ. ಹೌದಾ, ಏನಂದ್ಲು? ನಿನ್ನ ಕೇಳಿದ್ಲು, ನೀನಿಲ್ಲಿ ಅವಳಿಗಾಗಿ ವೇಟ್ ಮಾಡ್ತಾ ಇರ್ತೀಯ ಅಂತ ಹೇಳ್ದೆ, ಬಂದು ಭೇಟಿ ಮಾಡ್ತೀನಿ ಅಂತ ಹೇಳಿದಾಳೆ. ಅನು ಬರ್ತಾಳೆ ಅಂತೀಯನೋ? ಬರ್ತಾಳೆ ಕಣೋ, ಸ್ವಲ್ಪ ಸಹನೆಯಿಂದಿಡು, ನಾನು ಹೋಗಿ ಅಲ್ಲೆಲ್ಲಾದ್ರೂ ಕೂತ್ಕೋತೀನಿ ಎಂದು ಹೇಳಿ ಸಾಗರ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ವರುಣ್ ಮಾತ್ರ ಟೆನ್ಷನ್ ಪಡುತ್ತಾ ಅನುಗಾಗಿ ಎದುರು ನೋಡ್ತಾ ಇರ್ತಾನೆ. ಸ್ವಲ್ಪ ಸಮಯದ ನಂತರ ಸಿಟಿ ಕಲ್ಚರ್ಗೆ ಬಹಳ ಅಭ್ಯಾಸ ಬಿದ್ದ Anamika ಮಾಡರ್ನ್ ಡ್ರೆಸ್ ನಲ್ಲಿ ವರುಣ್ ಹತ್ರ ಬರ್ತಾಳೆ. ಹಾಯ್ ವರುಣ್. ಹಾಯ್ ಅನು. ನನ್ನನ್ನು ನೀನು ಲವ್ ಮಾಡ್ತಾ ಇರುವಾಗ ನೀನೇ ಅಲ್ವಾ ನಿನ್ನ ಲವ್ ವಿಷಯ ನನ್ನ ಹತ್ರ ಹೇಳ್ಬೇಕು, ಮಧ್ಯದಲ್ಲಿ ಸಾಗರ್ ಏನಕ್ಕೆ ಹೇಳು ಅರುಣ್? ಅನು, ನಿನ್ನ ಕಣ್ಣಿನೊಳಗೆ ನೋಡ್ತಾ ನಾನು ಹೇಳಲಾರೆ, ನೀನಂದ್ರೆ ನನಗೆ ತುಂಬಾ ಇಷ್ಟ, ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ, ನಾವು ಮದುವೆ ಮಾಡ್ಕೊಳ್ಳೋಣ. I love you ಅನು. ಬಹಳ ನಾಚಿಕೆ ಪಡ್ತಾ ಹೇಳ್ತೀಯ ವರುಣ್. ಅನು, ನೀನು ನನ್ನ ಲವ್ನ ಒಪ್ಕೊಂಡ ಹಾಗೆ ಅಲ್ವಾ? ವರುಣ್, ನಾನು ಒಪ್ಕೊಂಡಿದ್ದ ಅಲ್ವಾ ಅಂತ ಇಲ್ಲಿ ಹೇಳೋದಿಲ್ಲ, ನಿಮ್ ಮನೆಗೆ ಕರ್ಕೊಂಡು ಹೋಗು, ಅಲ್ಲಿ ನಿಮ್ಮಮ್ಮನ ಹತ್ತಿರ ನಿಮ್ಮ ಕುಟುಂಬದಲ್ಲಿರುವವರ ಜೊತೆ ಮಾತಾಡ್ಬೇಕು, ಫಸ್ಟ್ ನನ್ನನ್ನ ನಿಮ್ ಮನೆಗೆ ಕರ್ಕೊಂಡು ಹೋಗು ಎಂದು Anamika ಹೇಳುತ್ತಲೇ ವರುಣ್ ತಡವರಿಸುತ್ತಾನೆ. ಅಂದ್ರೆ ನಿಂದು ನಿಜವಾದ ಪ್ರೇಮ ಅಲ್ವಾ ವರುಣ್? ಅಯ್ಯೋ, ಎಂತ ಮಾತಂದೆ ಅನು, ನಾನು ನಿನ್ನನ್ನ ಮನಸಾರೆ ಪ್ರೇಮಿಸ್ತಾ ಇದ್ದೀನಿ, ಸರಿ ಬಾ ನಮ್ಮ ಮನೆಗೆ ಹೋಗೋಣ ಎಂದು ಹೇಳುತ್ತಲೇ ವರುಣ್ Anamika ಇಬ್ಬರು ಸೇರಿ ಕಾರಿನಲ್ಲಿ ವರುಣ್ ಅವರ ಮನೆಗೆ ಹೋಗುತ್ತಾರೆ. ವರುಣ್ ಮಾಡುವುದು ಸಾಫ್ಟ್ವೇರ್ ಜಾಬ್ ಆದರೂ ರೆಂಟ್ಗೆ ಇರುವುದು ಮಾತ್ರ ಒಂದು ಮಿಡಲ್ ಕ್ಲಾಸ್ ಏರಿಯಾದಲ್ಲಿರುವ ಡಬಲ್ ಬೆಡ್ರೂಮ್ ಫ್ಲಾಟ್ನಲ್ಲಿ. Anamika ಸೋಫಾದಲ್ಲಿ ಕೂತಿರ್ತಾಳೆ. ಮತ್ತೊಂದು ಕಡೆ ವರುಣ್ ತಂದೆ ತಂಗಿ ಸುಕನ್ಯಾ ಕೂತ್ಕೊಂಡಿರ್ತಾರೆ. ಇಲ್ಲಿ ನೋಡಿ ದೊಡ್ಡವರೇ, ವರುಣ್ ನನ್ನನ್ನ ಮದುವೆ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ದಾನೆ. ನನಗೆ ಈ ಮದುವೆ ಅಂದ್ರೆ ಇಷ್ಟವಿಲ್ಲ. ನಾನು ಹುಟ್ಟಿದ್ದು ಬೆಳೆದಿದ್ದು ಓದಿದ್ದು ಎಲ್ಲವೂ ದುಡ್ಡಿನಿಂದಲೇ ಸಿಟಿಯಲ್ಲಿಯೇ. ನಾನು ಬಹಳ ಫ್ಯಾಷನ್ ಆಗಿರ್ತೀನಿ. ಈ ಮಿಡಲ್ ಕ್ಲಾಸ್ ಮನೆಯಲ್ಲಿ ನಾನು ಇರಲಾರೆ ಅಪ್ಪ ಎಂದು Anamika ಹೇಳುತ್ತಲೇ ವರುಣ್ ದುಃಖ ಪಡುತ್ತಾ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಅದನ್ನು ನೋಡಿದ Anamika, ನೀನು ದುಃಖ ಪಡಬೇಡ ವರುಣ್, ನೀನು ನಿನ್ನ ಲವ್ ಬಗ್ಗೆ ಹೇಳಿದಾಗ್ಲೇ ನಾನು ಬೇಡ ಅಂತ ಇದ್ದೆ.
ಆದ್ರೆ ನೀನಾಗ ಆವೇಶದಲ್ಲಿರ್ತೀಯ. ಏನಾದ್ರೂ ನಡೆಯಬಾರದು ನಡೆದ್ರೆ ಎಲ್ರೂ ದುಃಖ ಪಡ್ಬೇಕು. ನಿನ್ನನ್ನು ನಂಬಿಕೊಂಡು ಬದುಕ್ತಾ ಇರುವ ನಿನ್ನ ಕುಟುಂಬ ಏನಾಗ್ಬೇಕು ಹೇಳು? ಅದಕ್ಕೆ ಹೀಗೆ ಮನೆ ಹತ್ರ ಮಾತಾಡೋಣ ಅಂತ ಹೇಳ್ದೆ. ಸಾರಿ ವರುಣ್. ಇಲ್ಲ ಮೇಡಮ್, ನಾನೇ ಸಾರಿ ಹೇಳ್ತಾ ಇದ್ದೀನಿ. ಮೇಡಮ್ ಬೇಡ ವರುಣ್, ಯಾವತ್ತಿನ ಹಾಗೆ ಅನು ಅಂತಾನೆ ಕರಿ ಸಾಕು. ನಿನ್ನಂತಹ ಒಳ್ಳೆಯವರಿಗೆ ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ ಹುಡುಗಿ ಹೆಂಡತಿಯಾಗಿ ಬರ್ತಾಳೆ. ಟೇಕ್ ಕೇರ್ ವರುಣ್, ಬರ್ತೀನಿ ದೊಡ್ಡವರೇ ಎಂದು ಹೇಳಿ Anamika ಕಾರಿನಲ್ಲಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಫಸ್ಟ್ ಫ್ಲೋರ್ ಬಾಲ್ಕನಿಯಲ್ಲಿ ನಿಂತುಕೊಂಡ ಧರ್ಮರಾವ್ ಹಳ್ಳಿಯಲ್ಲಿರುವ ತನ್ನ ಫ್ರೆಂಡ್ ಪ್ರಸಾದನ ಹತ್ತಿರ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಏನೋ ಪ್ರಸಾದು, ಹೇಗಿದ್ದೀಯಾ? ಹಾಗೆ ಕುಳ್ಳನಾಗಿ ಇದ್ದೀನಿ ಕಣೋ, ಸ್ವಲ್ಪ ಕೂಡ ಬೆಳಿಲಿಲ್ಲ. ಅರೆ ಪ್ರಸಾದು, ನಾನ್ ಕೇಳಿದ್ದೇನು, ನೀನ್ ಹೇಳ್ತಾ ಇರೋದೇನು? ಹೇಗಿದ್ಯಾ ಅಂತ ಕೇಳ್ದೆ, ನಾನು ಯಾವತ್ತಿನ ಹಾಗೆ ಕುಳ್ಳಗೆ ಇದ್ದೀನಿ ಅಂದೆ. ನೀನ್ ಕೇಳಿದ್ದಕ್ಕೆ ಸರಿಯಾದ ಉತ್ತರ ಸಿಕ್ತಲ್ವೋ? ಸರಿ ಬಿಡು, ನಿನ್ ಜೊತೆ ನನಗೆ ವಾದ ಏನಕ್ಕೆ ಹೇಳು. ನನ್ ತಂಗಿಯಮ್ಮ ಶಾರದಾ ಹೇಗಿದ್ದಾಳೆ? ಚೆನ್ನಾಗಿದ್ದಾಳಾ? ಚೆನ್ನಾಗಿದ್ದಾಳೆ ಕಣೋ, ಯಾವಾಗ ನೋಡಿದ್ರು ಏನೋ ಒಂದು ಕೆಲ್ಸ ಮಾಡ್ತಾನೆ ಇರ್ತಾಳೆ. ಇಷ್ಟಕ್ಕೂ ನೀನ್ ಫೋನ್ ಏನಕ್ ಮಾಡ್ದೆ? ಅನಾಮಿಕಳಿಗೆ 25 ವರ್ಷ ಆಗ್ತಾ ಇದೆ ಕಣೋ. ನನ್ನ ಹಳ್ಳಿಯ ಅಳಿಯ ಬಂದು ತನ್ನ ಸಿಟಿ ಹೆಂಡತಿನ ಸಂಸಾರಕ್ಕೆ ಕರ್ಕೊಂಡು ಹೋಗು ಅಂತ ಹೇಳು. ಅರೆ, ಈ ವಿಷಯ ಮೊದಲು ಹುಡುಗಿಗೆ ಹೇಳೋ ಧರ್ಮ. ಬಿಡಿಸಲಾರದ ನಮ್ಮ ಸ್ನೇಹದ ಗುರುತಾಗಿ ಅನಾಮಿಕಗೂ ರಮೇಶನ್ಗೂ ಚಿಕ್ಕಂದಿನಲ್ವೇ ಮದುವೆ ಮಾಡಿದೀವಿ ಅಂತ, 25 ವರ್ಷದವರೆಗೂ ಬೇರೆ ಬೇರೆಯಾಗಿ ಇಟ್ಟಿದೀವಿ ಅಂತ ಮೊದಲು ಅವಳಿಗೆ ಹೇಳು. ಅರೆ, ನಾನ್ ಹೇಳೋದಕ್ಕಿಂತ ನೀನು ಹಳೆ ನನ್ನ ಕರ್ಕೊಂಡು ಮನೆಗೆ ಬಾ, ಎಲ್ಲ ವಿಷಯನೂ ಅನಾಮಿಕಳಿಗೆ ತಿಳಿಯುತ್ತೆ. ಅಯ್ಯೋ ಧರ್ಮ, ನಾನ್ ಹೀಗೆ ಅಂತ ಇದ್ದೀನಿ ಅಂತ ತಪ್ಪಾಗಿ ಅಂದ್ಕೋಬೇಡ್ವೋ. ನನ್ನ ಸೊಸೆ ತೊಳೆದ ಮುತ್ತು, ಇಲ್ಲ ಅನ್ನಲ್ಲ. ಆದ್ರೆ ಸಿಟಿಯಲ್ಲಿ ಬೆಳೆದಿದ್ದಾಳಲ್ಲ, ಅಲ್ಲೇ ಓದ್ಕೊಂಡಿದ್ದಾಳೆ, ಅಲ್ಲಿಯೇ ಕೆಲಸ ಮಾಡ್ತಾ ಇದ್ದಾಳೆ. ಚಿಕ್ಕಂದಿನಲ್ಲೇ ನನ್ನ ಮದುವೆ ಮಾಡಿದ್ರಂತೆ. ಆಗ ನನಗೆ ಬುದ್ಧಿ ಇಲ್ಲ, ಈಗ ನನಗೆ ಬುದ್ಧಿ ಬಂದಿದೆ. ನಾನು ಇನ್ನು ಆ ಹಳ್ಳಿಗೆ ಹೋಗಲ್ಲ ಅಂತ ಹಠ ಮಾಡಿದ್ರೆ ಎಲ್ರೂ ದುಃಖ ಪಡ್ಬೇಕು. ಅದೇ ಕಣೋ ಪ್ರಸಾದು, ನೀನು ಅಳಿಯನನ್ನು ತಂಗಿನ ಕರ್ಕೊಂಡು ಇಲ್ಲಿಗೆ ಬಾ. ಬಂದ ಮೇಲೆ ಅನಾಮಿಕಳಿಗೆ ಎಲ್ಲ ವಿಷಯವನ್ನು ಅರ್ಥವಾಗುವ ಹಾಗೆ ಹೇಳಿ ನಿನ್ ಜೊತೆ ಸಂಸಾರಕ್ಕೆ ಕಳಿಸ್ತೀನಿ. ಸರಿ ಕಣೋ, ಸಮಯ ನೋಡ್ಕೊಂಡು ಬರ್ತೀವಿ. ನನ್ನ ಸೊಸೆನ ಕೇಳ್ದೆ ಅಂತ ಹೇಳು. ತಪ್ಪದೆ ಹೇಳ್ತೀನಿ ಕಣೋ. ನೀವು ಮಾತ್ರ ಸಮಯ ನೋಡ್ಕೊಂಡು ಒಂದು ದಿನ ಹೀಗೆ ಬರೋದು ಮರಿಬೇಡಿ, ನೆನ್ಪಿಟ್ಕೊಳ್ಳೋ. ಅರೆ ಧರ್ಮ, ನಾನು ಕುಳ್ಳಗಿದ್ದ ಮಾತ್ರಕ್ಕೆ ನನ್ನ ಭಾರ ಕೂಡ ಕುಳ್ಳಗೆ ಇರುತ್ತೆ ಅಂತ ಅನ್ಕೋಬೇಡ. ನನ್ಗೆಲ್ಲ ನೆನ್ಪಲ್ಲಿರುತ್ತೆ. ಒಂದು ದಿನ ಖಚಿತವಾಗಿ ಮನೆಗೆ ಬರ್ತೀವಿ, ನನ್ ಸೊಸೆನ ನಾವು ಕರ್ಕೊಂಡು ಹೋಗ್ತೀವಿ, ಸರಿನಾ? ಇಷ್ಟು ಖಚಿತವಾಗಿ ಹೇಳಿದ್ಯಲ್ಲೋ, ಇನ್ನೇನು ಮಾತನಾಡದೆ ಹೋಗ್ತಾ ಇದ್ದೀನಿ. ಇನ್ನು ಇರು, ಆಫೀಸ್ಗೆ ಹೋಗಿ ಮಗಳು ಬರುವ ವೇಳೆ ಆಯ್ತು, ಇಡ್ತೀನಿ. ಒಳ್ಳೇದು ಕಣೋ ಎಂದು ಹೇಳಿ ಫೋನನ್ನು ಇಟ್ಟ ಪ್ರಸಾದನ ಹತ್ತಿರಕ್ಕೆ ಶಾರದಾ ಬರುತ್ತಾಳೆ. ನಮ್ಮ ಧರ್ಮರಾವಣ್ಣಯ್ಯನ? ಹೌದು ಶಾರದಾ, ಅನಾಮಿಕಳಿಗೆ 25 ವರ್ಷವಾಯ್ತು. ನೀನ್ ಬಂದು ನಿನ್ ಸೊಸೆನ ಕರ್ಕೊಂಡು ಹೋಗು ಅಂತ ಇದ್ದಾನೆ. ಒಳ್ಳೆ ದಿನ ನೋಡ್ಕೊಂಡು ಮಾತಾಡ್ಕೊಂಡು ರಮೇಶ್ ಅನಾಮಿಕರಿಗೆ ಮತ್ತೆ ಮದುವೆ ಮಾಡ್ಬಿಡೋಣ.
ಪದ್ಧತಿ ಪ್ರಕಾರವಾಗಿ ಸೊಸೆನ್ ಕರ್ಕೊಂಬರೋಣ ರೀ. ಹಾಗೆ ಶಾರದಾ, ಅವನು ಹೇಗೂ ನಿನ್ನ ಮಾತಿಗೆ ಇಲ್ಲ ಅನ್ನಲ್ಲ. ಯಾವ ದಿನ ಒಳ್ಳೇದಿದೆ ಅಂತ ಹೇಳು, ಆ ದಿನವೇ ಹೋಗಿ ಎಲ್ಲ ವಿಷಯ ಮಾತಾಡೋಣ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ ಪ್ರಸಾದ್. ಇನ್ನು ಆ ದಿನ ರಾತ್ರಿ ಮನೆಯ ಮುಂದೆ ಮಂಚದಲ್ಲಿ ರಮೇಶ್, ಪ್ರಸಾದ್, ಶಾರದಾ ಮೂವರು ಕೂತಿರುತ್ತಾರೆ. ಅಪ್ಪ, Anamika ಅಂದ್ರೆ ನನಗಿಷ್ಟನೇ ಅಪ್ಪ. ಆದ್ರೆ Anamika ಏನೋ ಸಿಟಿನಲ್ಲಿ ಹುಟ್ಟಿದ ಹುಡುಗಿ, ಇಲ್ಲಿಗೆ ಬಂದು ಸಂಸಾರ ಮಾಡ್ತಾಳೆ ಅಂತೀರಾ? ನೀವೇ ಹೇಳಿ. ಮಗು ರಮೇಶು, ಎಲ್ಲ ವಿಷಯವನ್ನು ಮಾತನಾಡಿದ ಮೇಲೆ Anamika ಒಪ್ಕೊಂಡ್ರೆ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಾಳೆ, ಇಲ್ಲ ಅಂದ್ರೆ ನೀನೇ ಅವ್ರ ಮನೆಗೆ ಅಳಿಯನಾಗಿ ಹೋಗು, ಸರಿನಾ? ಹೆಣ್ಣಿನವರ ಮನೆಗೆ ಅಳಿಯನಾಗಿ ಕಳ್ಸೋದಕ್ಕೆ ನಾನು ಒಪ್ಕೊಳ್ಳಲ್ಲ ರೀ. ಹೀಗೆ ಮೂವರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಒಂದೆರಡು ದಿನದ ನಂತರ ಪ್ರಸಾದ್, ಶಾರದಾ, ರಮೇಶ್ ಮೂವರು ಸೇರಿ ಧರ್ಮರಾವ್ ಮನೆಗೆ ಬರುತ್ತಾರೆ. ಹಾಲಲ್ಲಿ ಕೂತ್ಕೊಂಡಿರ್ತಾರೆ. ಧರ್ಮರಾವ್ ಅವ್ರ ಜೊತೆ ಮಾತನಾಡುತ್ತಾ ಇರುವಾಗ ಆಫೀಸ್ಗೆ ಹೋಗೋದಕ್ಕೆ Anamika ರೆಡಿಯಾಗಿ ಹಾಲ್ಗೆ ಬರುತ್ತಾಳೆ. ಪ್ರಸಾದ್ ಅವರನ್ನು ನೋಡಿ Anamika ಅವರನ್ನು ಮಾತನಾಡಿಸುತ್ತಾಳೆ. ಹಲೋ ಅಂಕಲ್, ಹಾಯ್ ಆಂಟಿ, ಹೇಗಿದ್ದೀಯಾ ಹಳ್ಳಿ ಹುಡುಗ ಎಂದು ಮೂವರನ್ನು ಮಾತನಾಡಿಸುತ್ತಾಳೆ. ಪ್ರಸಾದ್, ಶಾರದಾ ನಗುತ್ತಾ ಮಾತನಾಡುತ್ತಾರೆ. ರಮೇಶ್ ಮಾತ್ರ ಕೋಪದಿಂದ ಫೇಸ್ ಇಟ್ಕೋತಾನೆ. ಅದನ್ನು ನೋಡಿದ ಧರ್ಮಾರಾವ್, ಹನು, ರಮೇಶ್ ಇಲ್ಲಿಗೆ ಬಂದಿದ್ದು ಹಳ್ಳಿ ಹುಡುಗನಾಗಿ ಅಲ್ಲ, ಹಳ್ಳಿಯ ಅಳಿಯನಾಗಿ ಬಂದಿದ್ದಾನೆ, ನಿನ್ನನ್ನು ಸಂಸಾರಕ್ಕೆ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದಾನೆ ಎಂದು ಹೇಳುತ್ತಲೇ Anamika ಒಂದೇ ಸಲಕ್ಕೆ ಶಾಕ್ ಆಗುತ್ತಾಳೆ. ಆ ಶಾಕ್ ಇಂದ ಎಚ್ಚೆತ್ತುಕೊಳ್ಳುವ ಮೊದಲೇ ಧರ್ಮಾರಾವ್ ಚಿಕ್ಕಂದಿನಲ್ಲಿ ನಡೆದ ಕಥೆಯೆಲ್ಲ ವಿವರವಾಗಿ ಹೇಳುತ್ತಾನೆ. Anamika ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಸರಿಯಪ್ಪ, ನಮಗೆ ಮತ್ತೆ ಮದುವೆ ಮಾಡಿ, ನಾನಿನ್ನು ಆ ಹಳ್ಳಿಗೆ ಸಂಸಾರಕ್ಕೆ ಹೋಗ್ತೀನಿ ಬಿಡಿ ಎಂದು Anamika ಒಪ್ಪಿಕೊಂಡಿದ್ದರಿಂದ ರಮೇಶನಿಗೂ ಅನಾಮಿಕಳಿಗೂ ಘನವಾಗಿ ಮದುವೆ ಮಾಡುತ್ತಾರೆ. Anamika ಟ್ರೈನಲ್ಲಿ ಅತ್ತೆಯವರ ಮನೆಗೆ ಹೊರಡುತ್ತಾಳೆ. ಟ್ರೈನ್ ಜರ್ನಿ ಅನಾಮಿಕಳಿಗೆ ಭಲೆ ಥ್ರಿಲ್ಲಿಂಗ್ ಆಗಿ ಅನ್ಸುತ್ತೆ. ಅತ್ತೆ, ಟ್ರೈನ್ ಜರ್ನಿ ತುಂಬಾ ಚೆನ್ನಾಗಿದೆ, ನಾನು ಎಲ್ಲಿಗೆ ಹೋದ್ರೂ ಕಾರಲ್ಲೇ ಹೋಗ್ತಾ ಇರ್ತೀನಿ, ಹೀಗೆ ಟ್ರೈನಲ್ಲಿ ಯಾವತ್ತೂ ಹೋಗಿಲ್ಲ ಎಂದು ಸಂತೋಷದಿಂದ ಹೇಳುತ್ತಾ ಇದ್ದರೆ ಶಾರದಾ, ಪ್ರಸಾದ್, ರಮೇಶರು ಆನಂದ ಪಡುತ್ತಾರೆ. ಸ್ವಲ್ಪ ಸಮಯದ ನಂತರ ಟ್ರೈನ್ ಒಂದು ಊರಿನ ಹತ್ತಿರ ನಿಲ್ಲುತ್ತದೆ. ಶಾರದಳ ಕುಟುಂಬ ಅಲ್ಲಿಂದಿಳಿದು ಎತ್ತಿನ ಗಾಡಿ ಹತ್ತುತ್ತಾರೆ. Anamika, ರಮೇಶ್ ಇಬ್ಬರು ಎದ್ದು ನಿಂತು ತಣ್ಣನೆಯ ಗಾಳಿಯನ್ನು ಎಂಜಾಯ್ ಮಾಡ್ತಾ ಇರ್ತಾರೆ. ಮಣ್ಣಿನ ರೋಡ್ ಮೇಲೆ ಎತ್ತಿನ ಗಾಡಿ ಹೋಗುತ್ತಾ ಇದ್ದರೆ ಅನಾಮಿಕಳಿಗೆ ಭಲೆ ತಮಾಷೆಯಾಗಿ ಅನಿಸುತ್ತೆ. ಒಂದು ಅರ್ಧ ಗಂಟೆ ಕಳೆದ ನಂತರ ಸುತ್ತಲೂ ಹಚ್ಚನೆಯ ಮರಗಳು, ಹೂಗಿಡಗಳ ನಡುವೆ ಅಂದವಾಗಿರುವ ಒಂದು ಮಣ್ಣಿನ ಮನೆಗೆ ಸೇರಿಕೊಳ್ಳುತ್ತಾರೆ. ಅದನ್ನು ನೋಡುತ್ತಲೇ ಅನಾಮಿಕಳಿಗೆ ಆ ಮಣ್ಣಿನ ಮನೆ ಎಷ್ಟೋ ಹಿಡಿಸುತ್ತದೆ. ಅತ್ತೆ, ಇದು ನಮ್ಮನೇನೇನಾ? ಹೌದು ತಾಯಿ, ಇದೇ ನಮ್ಮನೆ. ನಿನಗೆ ಹಿಡಿಸ್ತಾ? ನಂಗೆ ತುಂಬಾ ಚೆನ್ನಾಗಿ ಹಿಡಿಸಿದೆ ಅತ್ತೆ ಎಂದು Anamika ಎಷ್ಟೋ ಆನಂದದಿಂದ ಆ ಮನೆಯೊಳಗೆ ಕಾಲಿಡುತ್ತಾಳೆ. ಅತ್ತೆ ಶಾರದಾ ಬೆಳಗಿನ ಜಾವವೇ ಎದ್ದು ಹೊರಗೆ ನೀರು ಹಾಕುವುದು, ರಂಗೋಲಿ ಹಾಕುವುದು ನೋಡುತ್ತಾಳೆ. ಒಂದು ದಿನ ಶಾರದಾ, ಇಷ್ಟು ಬೆಳಗಿನ ಯಾಕೆ ತಾಯಿ ಹೇಳ್ತೀಯಾ? ನಾನ್ ಮಾಡ್ಕೋತೀನಲ್ಲ ಕೆಲ್ಸವೆಲ್ಲ, ನೀನ್ ಹೋಗಿ ಮಲ್ಕೋ ಹೋಗೋ, ನಿನಗೆ ಮೊದಲೇ ಈ ಕೆಲ್ಸವೆಲ್ಲ ಅಭ್ಯಾಸವಿಲ್ಲದಲ್ವಾ, ನಾನ್ ನೋಡ್ಕೋತೀನಿ ಬಿಡು.
ನಿಜ ಹೇಳತ್ತೆ, ನಾನು ಇಷ್ಟು ಬೆಳಗ್ಗೆ ಏಳೋದು ನಿಮಗಾಗಿ ಅಲ್ಲ, ಹಾಗೆ ಅಂತ ಈ ರಂಗೋಲಿ ಈ ಕೆಲಸ ಕಲ್ತ್ಕೊಳ್ಳೋದಕ್ಕಂತೂ ಅಲ್ಲ. ಮತ್ತೆ ಹುಡುಗ ಹೇಳಿದಾನೆ ಅಂತ ಹೇಳ್ತಾ ಇದೀಯಾ? ಇಲ್ಲ ಅತ್ತೆ, ಎಷ್ಟೋ ಸ್ವಚ್ಛವಾದ ಈ ಗಾಳಿಗಾಗಿ ಹೇಳ್ತಾ ಇದ್ದೀನಿ. ಈ ಗಾಳಿಯಲ್ಲಿ ಅಮ್ಮನಂತಹ ಲಾಲಿಂಪು ಇದೆ ಅನ್ಸ್ತಾ ಇದೆ. ಅಮ್ಮನ ಮಡಿಲಲ್ಲಿರುವ ಭಾವನೆ ಬರುತ್ತೆ ಅತ್ತೆ. ಅದೇ ಸಿಟಿಲಿದ್ರೆ ಹಾಲಲ್ಲಿ ಫ್ಯಾನ್ ಗಾಳಿ ಮಾತ್ರ ಇರ್ತಾ ಇತ್ತು, ರೂಮಲ್ಲಿದ್ರೆ AC, ಹೊರಗೆ ಬಂದ್ರೆ ವೆಹಿಕಲ್ಸ್ ಹೊಗೆ, ಕೆಮಿಕಲ್ಸ್ ಹೊಗೆ, ಅನಾರೋಗ್ಯನ ತರಿಸ್ಕೊಳ್ತಾ ಹಾಸ್ಪಿಟಲ್ ಬಿಲ್ಗೆ ಭಯಪಡ್ತಾ ಇದ್ವಿ ಎಂದು Anamika ಹೇಳ್ತಾ ಇದ್ರೆ ಶಾರದಾ ಎಷ್ಟೋ ಸಂತೋಷ ಪಡುತ್ತಾಳೆ. ಆ ದೊಡ್ಡತನ ಗಾಳಿಯದಲ್ಲ ತಾಯಿ, ಈ ಹಳ್ಳಿದು, ಇಲ್ಲಿ ಜೀವಿಸುತ್ತಿರುವ ರೈತರದ್ದು. ಇಂತಹ ಪಟ್ಟಣಗಳು ನಗರದಲ್ಲಿ ಜೀವಿಸುವವರು ಕೂಡ ಮನೆಯ ಸುತ್ತಮುತ್ತಲೂ ಗಿಡಗಳನ್ನ ಬೆಳೆಸ್ಕೋಬೇಕು. ಆಗ ಆ ಮರಗಳೇ ನಮ್ಮನ್ನ ರಕ್ಷಿಸುತ್ತವೆ. ನಿಜ ಅತ್ತೆ ಎಂದು ಹೇಳಿ ಇನ್ನು ಆ ದಿನದಿಂದ Anamika ಅತ್ತೆ ಶಾರದಳ ಜೊತೆ ಸೇರಿ ಎಲ್ಲ ಕೆಲಸಗಳು ಕಲ್ತುಕೊಳ್ಳುತ್ತಾ ಸಂತೋಷದಿಂದ ಸಂಸಾರ ಮಾಡುತ್ತಾ ಇರುತ್ತಾಳೆ. ಇದು ಇಂದಿನ ಕತೆ ಪಟ್ನದ ಸೊಸೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.